ನಮಸ್ತೆ friends, welcome to my channel. ಈ ವಿಡಿಯೋದಲ್ಲಿ ಯಾವ ರೀತಿ ಉಕ್ಸ್ ಹಾಕಬೇಕು ಮತ್ತು ದಾರದಲ್ಲಿ ಉಕ್ಸ್ಗೆ ಕಾಜು ಹಾಕ್ತೀವಲ್ವ, ಅದನ್ನು ಕಡ್ಡಿ ಅಂತೀವಿ, ಅದನ್ನು ಯಾವ ರೀತಿ ಹಾಕಬೇಕು ಅನ್ನೋದು ತೋರಿಸ್ಕೊಡ್ತಿದ್ದೀನಿ ಫ್ರೆಂಡ್ಸ್. ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡಿಬಿಡೋಣ. ನೋಡಿ ಫ್ರೆಂಡ್ಸ್, ಸ್ಟಿಚಿಂಗ್ ಆಗಿರುತ್ತಲ್ವ ಬ್ಲೌಸು, ಅದನ್ನು ಈ ರೀತಿ ಪಟ್ಟಿ ಇರುತ್ತಲ್ವ, ಈ ಪಟ್ಟಿ ಮೇಲೆ ಈ ಪಟ್ಟಿನ ಈ ರೀತಿ ಇಟ್ಕೊಳ್ಬೇಕು. ಲೆವೆಲಾಗಿ ಈಕ್ವಲ್ ಆಗಿದೆಯಾ ಅಂತ ಚೆಕ್ ಮಾಡ್ಕೊಳ್ಬೇಕು ಫಸ್ಟು. ನೋಡಿ, ಇದು ಇಲ್ಲಿಂದ ಮತ್ತು ಇದು ಎಂಡಿಂಗು ಎರಡು ಈ ಈ ರೀತಿ ಈಕ್ವಲ್ ಆಗಿ ಇರಬೇಕು. ಈಕ್ವಲ್ ಆಗಿ ಇರುತ್ತಲ್ವ, ಅದನ್ನು ಈ ರೀತಿ ಇಟ್ಕೊಂಡ್ಬಿಟ್ಟು ನೋಡಿ, ಈ ಲಾಸ್ಟ್ಗೆ ಒಂದು ಮಾರ್ಕು, ಇದಕ್ಕೆ ನೇರವಾಗಿ ಕೆಳಗಡೆ ಪಟ್ಟಿ ಇರುತ್ತಲ್ವ ಅದಕ್ಕೂ ಒಂದು ಮಾರ್ಕು, ಈ ರೀತಿ ಮಾರ್ಕ್ ಹಾಕಬೇಕು. ಇಲ್ಲೊಂದು ಮತ್ತು ಇಲ್ಲೊಂದು, ಈ ಲಾಸ್ಟಲ್ಲಿ ಮತ್ತು ಈ ಫಸ್ಟಲ್ಲಿ ಇಲ್ಲೊಂದು ಮತ್ತು ಇಲ್ಲೊಂದು ಮಾರ್ಕು. ಇದಿಷ್ಟು ಆದಮೇಲೆ ಇದು ಎರಡರ ಮಧ್ಯದಲ್ಲಿ ಮತ್ತು ಇನ್ನೊಂದು ಮಾರ್ಕು, ಇಲ್ಲೊಂದು ಮತ್ತು ಕೆಳಗಡೆ ಪಟ್ಟಿಗೊಂದು ಮಾರ್ಕು. ಇದಿಷ್ಟು ಆದಮೇಲೆ ಮತ್ತೆ ಇವೆರಡರ ಮಧ್ಯೆ ಇನ್ನೊಂದು ಮಾರ್ಕ್ ಹಾಕಬೇಕು. ನೋಡಿ, ಇಲ್ಲಿ ಈ ಕಡೆಗೊಂದು ಮತ್ತು ಈ ಕಡೆಗೊಂದು, ಆ ರೀತಿ ಈ ಕಡೆಗೊಂದು ಮತ್ತು ಈ ಕಡೆಗೊಂದು, ಮತ್ತು ಈ ಮಧ್ಯದಿಂದ ಈ ಲಾಸ್ಟ್ ಒಂದು ಮಾರ್ಕ್ ಹಾಕಿರ್ತೀವಲ್ವ, ಇದೆರಡರ ಮಧ್ಯಕ್ಕೆ ಇನ್ನೊಂದು ಮಾರ್ಕ್ ಹಾಕಬೇಕು. ಇಲ್ಲೊಂದು ಮತ್ತು ಈ ಕಡೆ ಒಂದು, ಈ ಪಟ್ಟಿಗೊಂದು ಆ ಪಟ್ಟಿಗೊಂದು ನೇರವಾಗಿ ಈ ರೀತಿ ಹಾಕಬೇಕಾಗುತ್ತೆ ನೋಡಿ. ಮತ್ತು ಅದಕ್ಕೆ ನೇರವಾಗಿ ಈ ರೀತಿ ಈ ರೀತಿ ಹಾಕಿದಾದಮೇಲೆ ಸೂಜಿಗೆ ಎರಡೆಳೆ ದಾರ ಪೋಣಿಸ್ಕೊಂಡಿರಬೇಕು ಫ್ರೆಂಡ್ಸ್. ನೋಡಿ, ಎರಡೆಳೆ ದಾರ ಸೂಜಿ ಒಳಗಡೆ ಹಾಕಿ ಪೋಣಿಸಿ ಗಂಟು ಹಾಕಿದಾದಮೇಲೆ ಇದು ನಾಲ್ಕು ಎಳೆ ಆಗುತ್ತೆ. ನಾಲ್ಕು ಎಳೆನೆಲ್ಲ ಹಾಕಿದ್ರೆ ಗಟ್ಟಿಯಾಗಿರುತ್ತೆ ಉಕ್ಸು, ಅದಕ್ಕೋಸ್ಕರ ನಾನು ನಾಲ್ಕು ಎಳೆ ತೊಗೊಂಡಿದ್ದೀನಿ. ನೋಡಿ, ಇದು ನಂದು ಉಕ್ಸ್ ಡಬ್ಬ. ಉಕ್ಸ್ಗೋಸ್ಕರ ಒಂದು ಡಬ್ಬದಲ್ಲಿ ಉಕ್ಸ್ ಹಾಕಿಟ್ಕೊಂಡಿರ್ತೀನಿ. ಇದು ಪ್ರೆಸ್ಸಿಂಗ್ ಬಟನನ್ನು ಇದರಲ್ಲೇ ಹಾಕಿಟ್ಟಿರ್ತೀನಿ. ಮತ್ತು ನಾನು ಈ ರೀತಿ ಒಂದು ಬಟ್ಲಲ್ಲಿ ನೀರು ಹಾಕಿ ಇಟ್ಕೊಂಡಿರ್ತೀನಿ ಫ್ರೆಂಡ್ಸ್ ಉಕ್ಸ್ ಹಾಕುವಾಗ. ಇದೇನಕ್ಕೆ ಅಂತಂದರೆ, ನಾವು ಉಕ್ಸ್ ಹಾಕುವಾಗ ಕೈ ತೇವ ಮಾಡ್ತಾ ಇರ್ತೀವಿ ಈ ರೀತಿ, ಅದಕ್ಕೋಸ್ಕರ ನಾನು ಈ ಬಟ್ಲಿಗೆ ನೀರು ಹಾಕಿ ಇಟ್ಕೊಂಡಿರ್ತೀನಿ. ಇದು ಸ್ಟಾರ್ಟಿಂಗಿಂದ ನಾನು ಇದೇ ರೀತಿ ಅಭ್ಯಾಸ ಮಾಡ್ಕೊಂಡಿದ್ದೀನಿ. ಕೆಲವರು ಬಾಯಲ್ಲಿ ಬೆರಳಾಕಿ ಎಂಜಲು ಮಾಡಿ ತೇವ ಮಾಡಿಕೊಂಡು ಉಕ್ಸ್ ಹಾಕ್ತಾ ಇರ್ತಾರೆ, ಮತ್ತು ಸ್ವೆಟ್ಟಲ್ಲೂ ತೇವ ಮಾಡ್ತಿರ್ತಾರೆ. ನನಗೇನೋ ಅದು ಅಪವಿತ್ರ ಆಗುತ್ತೆ ಬ್ಲೌಸು ಅನಿಸುತ್ತೆ, ಅದಕ್ಕೋಸ್ಕರ ನಾನು ಆ ಥರ ಮಾಡಲ್ಲ. ಈ ಥರ ಬಟ್ಲಿಗೆ ನೀರು ಹಾಕ್ಕೊಂಡು ಯಾವಾಗಲೂ ಅಷ್ಟೇ ಇದೇ ರೀತಿಯೇ ನಾನು ಕೈಯಲ್ಲಿ ಇದನ್ನು ನೀರು ತೇವ ಮಾಡಿಕೊಂಡು ಉಕ್ಸಾಕ್ತೀನಿ. ಕೆಲವರು ದೇವಸ್ಥಾನಕ್ಕೆ ಹೋಗೋದಕ್ಕೆ ಬ್ಲೌಸ್ ಹೊಲ್ಸ್ಕೊಂಡಿರ್ತಾರೆ, ಮತ್ತು ಪೂಜೆಗೋಸ್ಕರ ಬ್ಲೌಸು ಹೊಸ ಬಟ್ಟೆ ಹಾಕ್ಕೊಳ್ತಿರ್ತಾರೆ. ಹೊಸ ಬಟ್ಟೆನ ಆ ರೀತಿ ಬಾಯಲ್ಲಿ ಕೈ ಹಾಕಿ ಉಕ್ಸ್ ಹಾಕೋದು ಮುಟ್ಟೋದು ನನಗೆ ಇಷ್ಟ ಆಗದೆ ಇರೋದ್ರಿಂದ ನಾನು ಈ ರೀತಿ ಅಭ್ಯಾಸ ಮಾಡ್ಕೊಂಡಿದ್ದೀನಿ. ಅದೇನೋ ಅಪವಿತ್ರ ಅನಿಸುತ್ತೆ ನನಗೆ ಆ ರೀತಿ ಮಾಡಿದ್ರೆ, ಅದಕ್ಕೋಸ್ಕರ ನಾನು ಈ ರೀತಿಯೇ ಮಾಡ್ತೀನಿ ಯಾವಾಗಲೂ. ನೋಡಿ ಫ್ರೆಂಡ್ಸ್, ಇದು ಕರೆಕ್ಟಾಗಿ ಉಕ್ಸ್ನ ಈ ರೀತಿ ಇಟ್ಕೊಳ್ಬೇಕು, ಮಾರ್ಕ್ ಕರೆಕ್ಟಾಗಿ ಗಟ್ಟಿಯಾಗಿ ಇಟ್ಕೊಳ್ಬೇಕು. ಸೂಜಿಯಿಂದ ಫಸ್ಟಿಗೆ ನೋಡಿ ಈ ರೀತಿ ಗಟ್ಟಿಯಾಗಿ ತಗೊಳ್ಬೇಕು. ಈ ಥರ ಸುತ್ತಲೂ ಒಂದು ಆರು ಸಲ ಅಥವಾ ಏಳೆಂಟು ಸಲ ಗಟ್ಟಿಯಾಗಿ ತಗೊಳ್ಬೇಕಾಗುತ್ತೆ. ಈ ಥರ ಬುಕ್ಸ್ ಒಳಗಡೆಯಿಂದ ನಾವು ಬಟ್ಟೆ ಈ ಕಡೆಯಿಂದ ತಗೊಂಡು ಆ ಕಡೆಗೆ ಬಟ್ಟೆ ತಗೊಂಡು ಸೇರಿಸ್ಕೊಳ್ಬೇಕು. ಸ್ಟಾರ್ಟಿಂಗಲ್ಲಿ ಕಲಿಯುವಾಗಲೇ ಇದನ್ನು ನೀಟಾಗಿ ಕಲ್ತ್ಕೊಳ್ಬೇಕು ಫ್ರೆಂಡ್ಸ್. ದಾರ ಸ್ವಲ್ಪ ಚಿಕ್ಕದಾಗಿ ತಗೊಂಡ್ರೆ ಗಂಟು ಬೀಳಲ್ಲ, ಇಲ್ಲಾಂದರೆ ಗಂಟು ಬೀಳುತ್ತೆ. ನಾನು ನಾಲ್ಕೈದು ಉಕ್ಸ್ಗಾಗುವಷ್ಟು ಒಂದೇ ಸಲ ಹಾಕಿರೋದ್ರಿಂದ ಗಂಟು ಬೀಳೋ ಚಾನ್ಸ್ ಇದೆ. ನೋಡಿ ಫ್ರೆಂಡ್ಸ್, ಇದು ದಾರ ಚಿಕ್ಕದಾಗಿ ತಗೊಂಡ್ರೆ ಗಂಟು ಬೀಳಲ್ಲ. ನಾನು ಸ್ವಲ್ಪ ದೊಡ್ಡದಾಗಿ ತಗೊಂಡಿದ್ದೆ, ಅದಕ್ಕೆ ಈಗ ಚಿಕ್ಕದು ಮಾಡಿದ್ದೀನಿ. ನೋಡಿ, ನಾಲ್ಕು ಉಕ್ಸ್ಗೂ ಐದು ಉಕ್ಸ್ಗೂ ಆಗಲಿ ಅಂತ ಹೇಳ್ಬಿಟ್ಟು ದೊಡ್ಡದಾಗಿ ತಗೊಂಡಿದ್ದೆ. ಈ ರೀತಿ ಎಲ್ಲ ಕಡೆಗೂ ಹಾಕ್ಬಿಟ್ಟು ನೋಡಿ ಕೊನೆಗೆ ಇಲ್ಲಿ ಬಂದು ಈ ರೀತಿ ಸೇರಿಸ್ಬಿಟ್ಟು ಮತ್ತು ಈ ರೀತಿ ಟರ್ನ್ ಮಾಡಿ ಈ ದಾರನ ಈ ಉಕ್ಸ್ ಒಳಗಡೆ ಹಾಕ್ಕೊಳ್ಬೇಕು. ಉಕ್ಸ್ ಒಳಗಡೆ ಹಾಕ್ಕೊಂಡು ಟೈಟಾಗಿ ಎಳ್ಕೊಳ್ಬೇಕು. ಈ ರೀತಿ ಟೈಟಾಗಿ ಎಳ್ಕೊಂಡು ಈ ಥರ ಒಂದು ನಾಲ್ಕೈದು ಸಲ ಹಾಕಿದ್ರೆ ಅದು ಉಕ್ಸು ಗಟ್ಟಿಯಾಗಿರುತ್ತೆ ಫ್ರೆಂಡ್ಸ್, ಲೂಸ್ ಆಗೋದಿಲ್ಲ. ಮತ್ತು ಅವ್ರಿಗೆ ಬ್ಲೌ ಬೇಗ ಕಿತ್ತೋಗೋದು ಇಲ್ಲ, ಬ್ಲೌಸ್ ಇರೋ ತನಕ ಉಕ್ಸು ಇರುತ್ತೆ. ಈ ರೀತಿ ಹಾಕಿದಾದಮೇಲೆ ನೋಡಿ ಇಲ್ಲಿ ಸೈಡಲ್ಲಿ ಬಟ್ಟೆ ಈ ರೀತಿ ತಗೊಂಡು ಈ ಥರ ಒಂದು ನಾಟ್ ಹಾಕಬೇಕು. ಒಂದು ನಾಟಾಗೆ ಕಟ್ ಮಾಡ್ಬೋದು, ನಾನು ಎರಡು ನಾಟ್ ಹಾಕ್ತೀನಿ.
ವಾಶ್ ಮಾಡುವಾಗೆಲ್ಲ ತೇವಾಗ್ತಿರುತ್ತಲ್ಲ ಬ್ಲೌಸು, ಆಗ ದಾರ ಲೂಸ್ ಆಗಿಬಿಡುತ್ತೆ ಒಂದೇ ನಾಟ್ ಹಾಕಿದ್ರೆ. ಅದಕ್ಕೋಸ್ಕರ ಎರಡು ನಾಟ್ ಹಾಕ್ತೀನಿ. ಈಗ ದಾರ ಕಟ್ ಮಾಡಿಕೊಂಡು ನೋಡಿ, ಹುಕ್ಸು ಈ ರೀತಿ ನೀಟಾಗಿ ಕಾಣಬೇಕು. ಥ್ರೆಡ್ಡು ಅಷ್ಟೇ ಇಲ್ಲಿ ನೀಟಾಗಿ ಇರಬೇಕು, ದಪ್ಪ ದಪ್ಪ ಇರಬಾರ್ದು, ಕ್ಲೀನಾಗಿ ಈ ರೀತಿ ಇರಬೇಕು. ಈಗ ಇನ್ನೊಂದು ಹಾಕೋಣ. ನೋಡಿ, ಸ್ಟಾರ್ಟಿಂಗಲ್ಲಿ ಇಲ್ಲಿಂದ ಸ್ಟಾರ್ಟ್ ಮಾಡಿಕೊಂಡ್ರೆ ಎಲ್ಲ ಕಡೆ ನೀಟಾಗಿ ಸ್ಪ್ರೆಡ್ ಆಗುತ್ತೆ. ಸ್ಟಾರ್ಟಿಂಗಲ್ಲಿ ಕಲಿಯುವಾಗ ನಿಧಾನವಾಗಿ ಕಲೀರಿ, ಆಮೇಲೆ ಸ್ಪೀಡು ತಾನೇ ಬರುತ್ತೆ. ನೀಟಾಗಿ ಕಲಿತ್ರೆ ಸ್ಪೀಡು ತಾನೇ ತಾನೇ ಬರುತ್ತೆ. ಕೆಲವರು ಈ ಕಡೆ ಎರಡು ಈ ಕಡೆ ಎರಡು ಅಷ್ಟೇ ಹಾಕ್ಬಿಡ್ತಾರೆ. ಒಂದು ಐದಾರು ಸಲ ಹಾಕಬೇಕು, ಅದು ಗಟ್ಟಿಯಾಗಿ ಇರೋದಕ್ಕೋಸ್ಕರ ಒಂದು ಐದಾರು ಸಲ ಹಾಕಿ ಆಮೇಲೆ ಈ ಕಡೆಗೆ ಬೆಂಡ್ ಆಗೋ ಥರ, ಇದು ಬೆಂಡ್ ಆಗದೆ ಗಟ್ಟಿಯಾಗಿರೋದಕ್ಕೆ ಈ ಕಡೆಗೆ ಕವರ್ ಮಾಡಬೇಕಾಗುತ್ತೆ. ನೋಡಿ, ಇಲ್ಲಿ ಕೆಳಗಡೆಯಿಂದ ಈ ರೀತಿ ತಗೊಂಡು ಈ ಬಟ್ಟೆನ ಸ್ವಲ್ಪ ತಗೊಳ್ಬೇಕು. ಬಟ್ಟೆ ತಗೊಂಡು ಈ ಕಡೆಯಿಂದ ಟರ್ನ್ ಮಾಡಿ ಇದ್ರೊಳಗಡೆಯಿಂದ ದಾರ ಹಾಕಿ ಈ ರೀತಿ ಒಂದು ಮೂರು ನಾಲ್ಕು ಸಲ ಮಾಡಿದ್ರೆ ಹುಕ್ಸು ಅವ್ರು ಎಳೆದು ಅರ್ಜೆಂಟಲ್ಲಿ ಹಾಕ್ತಿರ್ತಾರೆ, ಅರ್ಜೆಂಟಲ್ಲಿ ಹಾಕುವಾಗ ಲೂಸ್ ಆಗೋದಿಲ್ಲ. ಈಗ ಒಂದು ನಾಟು ಈ ರೀತಿ ನಾಟ್ ಹಾಕಿ ದಾರಾನ ಕಟ್ ಮಾಡೋಣ. ನೋಡಿ, ನೀಟಾಗಿ ಈ ರೀತಿ ಬರುತ್ತೆ. ಇದು ಈ ಹುಕ್ಸು ಈ ಕಡೆಗೆ ಕಾಣಬಾರ್ದು ನಮಗೆ, ಮೇಲೆ ಈ ರೀತಿ ಕವರ್ ಮಾಡಿದ್ಮೇಲೆ ಕಾಣಬಾರ್ದು. ಈ ದಾರ ಹಾಕಿರ್ತೀವಲ್ಲ, ಈ ದಾರನೂ ಅಷ್ಟೇ ಮೇಲೆ ಇಲ್ಲಿ ಪಟ್ಟಿ ಮೇಲೆ ಕಾಣಬಾರ್ದು. ಆ ರೀತಿ ನಾವು ಇಲ್ಲಿ ಒಳಗಡೆ ಮೂರು ಲೇಯರ್ ಇರುತ್ತೆ ಕ್ಲಾತು, ಅದರಲ್ಲೇ ನಾವು ತಗೊಳ್ಬೇಕು, ಮೇಲೆ ಲೇಯರ್ಗೆ ತಗೊಳ್ಬಾರ್ದು. ಈಗ ಕಡ್ಡಿ ಹಾಕೋಣ ಫ್ರೆಂಡ್ಸ್, ಕಾಜ ಅಂತೀವಲ್ವ ಅದನ್ನು ಹಾಕೋಣ. ಈಗ ಮಾರ್ಕ್ ಹಾಕಿರ್ತೀವಲ್ಲ ಫ್ರೆಂಡ್ಸ್, ಈ ಮಧ್ಯದಲ್ಲಿ ನಾನು ಹಾಕಿ ತೋರಿಸ್ತಿದ್ದೀನಿ. ಮಾರ್ಕ್ ಹತ್ರಕ್ಕೆ ನೋಡಿ, ಕೆಳಗಡೆಯಿಂದ ಸೂಜಿ ಈ ಥರ ಮೇಲೆ ತಗೊಂಡು ಮತ್ತೆ ಮೇಲೆಯಿಂದ ಕೆಳಗಡೆಗೆ ಚುಚ್ಚಿ ಈ ಥರ ಒಂದು ಲೇಯರ್ ತಗೊಳ್ಬೇಕು. ಮತ್ತೆ ಮತ್ತೆ ಇನ್ನೊಂದು ಸಲ ಸೇಮ್ ಪ್ಲೇಸ್ಗೆ ನೀಡಲ್ ಚುಚ್ಚಿ ಈ ಥರ ತಗೊಂಡು ಎರಡು ಸಲ ತಗೊಂಡ್ರೆ ಸಾಕಾಗುತ್ತೆ. ನೋಡಿ, ಎರಡು ಸಲ ತಗೊಂಡಿದ್ದಾದಮೇಲೆ ನೋಡಿ ಈಗ ಈ ದಾರದ ಕೆಳಗಡೆಯಿಂದ ಸೂಜಿ ತಗೊಂಡು ನೋಡಿ ಈ ಥರ ನಾಟ್ ಥರ ಹಾಕ್ಕೊಂಬರ್ಬೇಕು. ನೋಡಿ, ಕೈಯಲ್ಲಿರೋ ದಾರನ ಇದರೊಳಗಡೆ ಸೇರಿಸಿ ಈ ಥರ ಹಾಕಬೇಕು. ಇದು ನಾಟ್ ಥರ ಮೇಲೆ ಗಟ್ಟಿಯಾಗಿ ಬೀಳ್ತಾ ಹೋಗುತ್ತೆ.
ನೋಡಿ, ಅದರೊಳಗಡೆಯಿಂದ ಸೂಜಿ ಹಾಕಿ ತಗೊಂಡು ಮತ್ತು ಈ ದಾರನ ಅದರೊಳಗಡೆಗೆ ಹಾಕಿ ತೆಗಿಬೇಕು. ಅದು ತೆಗಿಯುವಾಗ ನಿಧಾನವಾಗಿ ಎಳಿಬೇಕು. ನೋಡಿ, ಸೂಜಿ ಒಳಗಡೆ ದಾರ ಹಾಕಿ ನೋಡಿ ಈ ಥರ ಸೂಜಿಗೆ ಒಂದು ರೌಂಡ್ ಈ ರೀತಿ ಬರುತ್ತೆ ದಾರ. ಈ ಥರ ನೋಡಿ ಕಾಣ್ತಿದೆಯಲ್ಲ, ಈ ರೀತಿ ಹಾಕಿ ಮತ್ತು ಈ ಥರ ಚುಚ್ಚಿ ಹಿಂದ್ಗಡೆಗೆ ನಾಟ್ ಹಾಕೋಣ. ಮೇಲಕ್ಕೆ ಯಾವುದೇ ಕಾರಣಕ್ಕೂ ಕಾಣಬಾರ್ದು. ಇದಕ್ಕೂ ಅಷ್ಟೇ ಎರಡು ನಾಟು ಹಾಕೋಣ. ನೋಡಿ ಯಾವ ರೀತಿ ಕಾಣ್ತಿದೆ ಅಂತ. ಮತ್ತು ಇನ್ನೊಂದು ಇದೇ ಥರ ಹಾಕ್ತೀನಿ. ಈಗ ಮತ್ತೆ ಇನ್ನೊಂದು ಮಾರ್ಕ್ ಹತ್ರ ಕರೆಕ್ಟಾಗಿ ಮಧ್ಯಕ್ಕೆ ನೋಡಿ, ಮಧ್ಯ ಮಾರ್ಕ್ ಬಿಟ್ಟು ಆ ಕಡೆಗೆ ಸ್ವಲ್ಪ ಈ ಕಡೆಗೆ, ತುಂಬ ಉದ್ದ ಬೇಡ, ಇಷ್ಟಕ್ಕೆ ನೋಡಿ ಇಷ್ಟಕ್ಕೆ ಒಂದು ನೀಡಲ್ ಚುಚ್ಚಿ ಒಂದು ಎಳೆ ತಗೋಬೇಕು. ಮತ್ತು ಇದು ಎರಡನೇದು, ಎರಡೆಳೆ ಈ ಥರ ತಗೊಂಡಿದ್ದಾದಮೇಲೆ ಫಸ್ಟ್ ಪ್ಲೇಸ್ಗೆ ನೀಡಲ್ ತಗೋಬೇಕು. ತಗೊಂಡಿದ್ದಾದಮೇಲೆ ಇದ್ರ ಕೆಳಗಡೆಯಿಂದ ಸೂಜಿ ಈ ರೀತಿ ಮಾಡಿ ಮೇಲ್ಗಡೆ ಥ್ರೆಡ್ಡು ಒಂದು ರೌಂಡ್ ಹಾಕಬೇಕು ಸೂಜಿಗೆ. ನೋಡಿ ಈ ರೀತಿ ಈ ರೀತಿ ಹಾಕ್ಬಿಟ್ಟು ನೋಡಿ ಈ ರೀತಿ ಮಾಡ್ತಾ ಹೋಗಬೇಕು. ಈ ರೀತಿ ಮಾಡ್ತಾ ಹೋದರೆ ಅದು ಗಟ್ಟಿಯಾಗಿ ಅದು ನಾಟ್ ನಾಟು ಬೀಳ್ತಾ ಇರುತ್ತೆ ಆ ದಾರಕ್ಕೆ, ಅದು ನಮಗೆ ಗಟ್ಟಿಯಾಗಿ ನೀಟಾಗಿ ಇರುತ್ತೆ. ನೋಡಿ ಇದು ಸೇಮ್ ಥ್ರೆಡ್ಡಲ್ಲಿ ಹಾಕಿರೋದ್ರಿಂದ ಕಾಣಿಸ್ತಾ ಇಲ್ಲ ಅನಿಸುತ್ತೆ ನೋಡಿ. ಈಗ ಹಿಂದ್ಗಡೆ ಒಂದು ನಾಟ್ ಹಾಕಿ ದಾರ ಕಟ್ ಮಾಡೋಣ. ಎರಡು ಸಲ ಹಾಕ್ಕೊಳ್ಳೋಣ ನಾಟು. ನೋಡಿ ಈ ರೀತಿ ಬಂದಿದೆ. ಇದು ಉಕ್ಸು ಸೇರೋದಕ್ಕೆ ನೀಟಾಗಿ ನೋಡಿ ಇಷ್ಟು ದಾ ಜಾಗ ಇದ್ದರೆ ಸಾಕಾಗುತ್ತೆ ನೋಡಿ. ಈಗ ಇದು ಪ್ರೆಸ್ಸಿಂಗ್ ಬಟನ್ ಹಾಕೋಣ. ನೋಡಿ ಫ್ರೆಂಡ್ಸ್, ಈ ರೀತಿ ಬಟನ್ ಇರುತ್ತಲ್ವ, ಈ ಬಟನ್ನು ಈ ಥರ ಇರುತ್ತಲ್ವ, ಇದು ಬಂದು ಈ ಪಟ್ಟಿಗೆ ಹಾಕೋಣ. ನೋಡಿ ಈ ಪಟ್ಟಿಗೆ ಈ ರೀತಿ ಇಟ್ಟು ಕೆಳಗಡೆಯಿಂದ ದಾರ ತಗೊಂಡು ಇಲ್ಲಿ ಥ್ರೆಡ್ ಹಾಕೋದಕ್ಕೆ ಕೊಟ್ಟಿರ್ತಾರೆ ಹೋಲ್ಸು. ಆ ಹೋಲ್ಸಲ್ಲಿ ಈ ರೀತಿ ನಾಲ್ಕನ್ನು ಕವರ್ ಮಾಡ್ತಾ ಸ್ಟಿಕ್ ಇದಕ್ಕೆ ಹೊಲಿತಾ ಹೋಗೋಣ ಸೂಜಿ ಮತ್ತು ದಾರದಿಂದ. ಈ ರೀತಿ ನಾಲ್ಕು ಕಡೆಯೂ ಹಾಕಿದ್ರೆ ಅದು ಗಟ್ಟಿಯಾಗಿ ನಿಲ್ಲುತ್ತೆ. ಡಬಲ್ ಡಬಲಾಗೂ ಹಾಕ್ಕೊಳ್ಬೋದು. ನೋಡಿ, ಇದಕ್ಕೆ ನಾಲ್ಕು ಕಡೆಯೂ ಕವರ್ ಆಗಬೇಕು ಈ ರೀತಿ ಬಾಕ್ಸು. ಮತ್ತು ಇಲ್ಲಿ ನಾಟ್ ಹಾಕಿ ತೆಗಿತಾ ಇದ್ದೀನಿ. ಇದಕ್ಕೂ ಸಹ ಎರಡು ನಾಟೆ ಹಾಕ್ತಾಯಿದ್ದೀನಿ. ನೋಡಿ, ಇದಾಯಿತು. ಈಗ ಇದಕ್ಕೆ ನೇರವಾಗಿ ನೋಡಿ ಈ ರೀತಿ ಇಟ್ಬಿಟ್ಟು ನೋಡಿ ಇದಕ್ಕೆ ನೇರವಾಗಿ ಎಲ್ಲಿಗೆ ಬರುತ್ತೆ ಅಂತ ನೋಡಿಕೊಂಡು ಇದಕ್ಕೆ ನೇರವಾಗಿ ಈ ಈ ಬಟನ್ ಬರಬೇಕು ಇಲ್ಲಿಗೆ. ಈ ರೀತಿ ಇಟ್ಕೋಬೇಕು. ಈ ರೀತಿ ಇಟ್ಕೊಂಡು ನೋಡಿ ಕೆಳಗಡೆಯಿಂದ ಸೂಜಿ ತಗೊಂಡು ನೋಡಿ ಕೊಟ್ಟಿರ್ತಾರಲ್ವ, ಆ ಹೋಲ್ ಕೊಟ್ಟಿರ್ತಾರೆ ಆ ಬಟನ್ಗೆ, ಅದರೊಳಗಡೆಗೆ ನೀಡಲ್ ಬರೋ ಥರ ಚುಚ್ಕೊಂಡು ನೀಟಾಗಿ ತೆಗಿಬೇಕು. ಮತ್ತು ಅದು ಒಂದು ಸೈಡ್ ಆದಮೇಲೆ ಮತ್ತೆ ಇನ್ನೊಂದು ಹೋಲ್ ಹತ್ರಕ್ಕೆ ಸೂಜಿ ಬರೋ ಥರ ಚುಚ್ಕೊಂಡು ತೆಗೆದು ಮತ್ತು ನೋಡಿ ಇದೇ ಥರ ಕವರ್ ಮಾಡ್ತಾ ನಾಲ್ಕು ಹೋಲ್ಸ್ಗೂ ಥ್ರೆಡ್ ಬರೋ ಥರ ನೀಟಾಗಿ ಟೈಟಾಗಿ ಎಳೆದು ಎಳೆದು ಹಾಕಬೇಕು. ನೋಡಿ, ನಾಲ್ಕು ಕಡೆಯೂ ಕಂಪ್ಲೀಟ್ ಆಯಿತು. ಇದು ಅಷ್ಟೇ ಡಬಲ್ ಡಬಲ್ ಬೇಕಂದರೆ ಹಾಕ್ಕೊಳ್ಬೋದು. ಇಲ್ಲಿ ನೋಡಿ ಹಿಂದ್ಗಡೆಗೆ ನಾಟ್ ಹಾಕಿ ತೆಗಿಬೇಕು. ನೋಡಿ ಫ್ರೆಂಡ್ಸ್, ಕಂಪ್ಲೀಟ್ ಆಯಿತು. ಇದು ಪಟ್ಟಿಗೆ ನೋಡಿ ಈ ರೀತಿ ಇರಬೇಕು ಹಾಕಿದ್ಮೇಲೆ. ಈ ವಿಡಿಯೋ ಇಷ್ಟ ಆಗಿದರೆ ಲೈಕ್ ಮಾಡಿ, ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ friends. Thanks for watching my video. Bye friends.